ಮಾಗಡಿ ತಾಲೂಕು ರೈತ ಸಂಘದ ಅಧ್ಯಕ್ಷರಾದ ಹೊಸಪಾಳ್ಯ ಲೋಕೇಶ್ ಮತ್ತು ತಂಡದವರಿಂದ ಪುರಸಭೆ ಕಚೇರಿಗೆ ಬೀಗ ಜಡಿದು ಪ್ರತಿಭಟನೆ ನಡೆಸಿದರು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಗಾರರಿಗೆ, ಮಾಗಡಿ ತಾಲೂಕು ರೈತ ಬಾಂಧವರಿಗೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತರ ಹಿತ ಕಾಯದ ಪುರಸಭಾ ಮುಖ್ಯಾಧಿಕಾರಿಗಳಿಗೆ, ರೈತರ ಹಿತ ಕಾಯದ ಪುರಸಭಾ ಮುಖ್ಯಾಧಿಕಾರಿಗಳಿಗೆ, ರೈತರ ಹಿತ ಕಾಯದ ಪುರಸಭಾ ಮುಖ್ಯಾಧಿಕಾರಿಗಳಿಗೆ. ಸ್ಪಾಟ್ಗೆ ತಹಶೀಲ್ದಾರ್ ಬರ್ಬೇಕು ಸರ್, ಚೀಫ್ ಆಫೀಸರ್ ಇಬ್ಬರು ಬರಬೇಕು. ಇವರೇ ಮಾಡ್ತಾರೆ, ನಾವೇ ಮಾಡ್ತೀವಿ ಒಪ್ಕೊಂಡ್ರೆ ಒಪ್ಕೊಂಡು ನಾನು ಕರ್ಕೊಂಡು ಹೋಗ್ತದೆ. ಬರ್ಲಿ, ಆಯ್ತು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತರ ಹಿತ ಕಾಯದ ಪುರಸಭಾ ಚೀಫ್ ಮುಖ್ಯಾಧಿಕಾರಿಗಳಿಗೆ, ನಾಲಾಯಕ್ ಮುಖ್ಯಾಧಿಕಾರಿಗಳಿಗೆ, ರೈತರ ಹಿತ ಕಾಯದ ಮುಖ್ಯಾಧಿಕಾರಿಗಳಿಗೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ನಾನು ಮೊನ್ನೆ ಲೆಟರ್ ಕೊಟ್ಟಲ್ಲ ಸಾಹೇಬ್ರ ಬಂದಿದ್ದೀನಿ. ಪ್ರಶಾಂತ್ ಬರಲಿ, ನೋಡ್ಬಿಟ್ಟು ನಾವು ಅಲ್ಲೇ ಹೋಗ್ಬಿಟ್ಟು ಏನೋ ಸೆಟ್ರೈಟ್ ಮಾಡೋಣ, ಅದು ನೀರು ಆ ಕಡೆ ಹೋಗ್ದಂಗೆ ಇದ್ರ ಬಗ್ಗೆ ಎಲ್ಲ ಆ್ಯಕ್ಷನ್ ತಗೊಂಡು. ಅವ್ರು ಪ್ರಶಾಂತ್ ಅವರು ರಜಾ ಹೋಗಿದ್ದಾರೆ, ಯಾರೋ ಕಾವೇರಿ
ಆಯ್ತು, ನೀವು ಬಂದು ಒಂದು 6 ತಿಂಗಳಾಯ್ತು ಸ್ವಾಮಿಗಳೇ,
ಇಲ್ಲ, 4-5 ತಿಂಗಳು ಆಯ್ತಾ?
5 ತಿಂಗಳಾಯ್ತು.
ಮೊನ್ನೆ ಅವತ್ತು ಹೋಗ್ತೀರಾ ಬಂದಿದ್ರಲ್ಲ.
ಈಗ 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 ಆಯ್ತು, ಒಂದು ನಿಮಿಷ ನಾನು ಹೇಳ್ತೀನಿ.
ಆಯ್ತು ಸರ್,
ಇಲ್ಲಿ ವಾಸ್ತವಾಂಶ ಏನಾದರೂ ಗೊತ್ತಾ? ರೈತ ಸಂಘಟನೆ, ರೈತ ಬಾಂಧವರು ಎಷ್ಟು ವರ್ಷದಿಂದ ಹೋರಾಟ ಮಾಡಿದ್ದಾರೆ, ಏನು ವಿಚಾರಕ್ಕೆ ಹೋರಾಟ ಮಾಡಿದ್ದಾರೆ, ಎಷ್ಟು ಲೆಟರ್ ಕೊಟ್ಟಿದ್ದಾರೆ, ಏನಾದರೂ ವಾಸ್ತವಾಂಶ ಚೀಫ್ ಆಫೀಸರ್ಗಾಗಲಿ ನಿಮ್ಗಾಗಲಿ ಗೊತ್ತಾ?
ನನಗೆ ಗೊತ್ತಿಲ್ಲ ಸರ್.
ಅದೇ ನೀವು ಇನ್ನೂ ಹಳೆ ಪುಟ ತೆಗ್ದಿಲ್ಲ, ಹಿಂದಕ್ಕೆ ತೆಗ್ದಿಲ್ಲ, ಮುಂದೆಗಡೆ ಪುಟ ನೋಡ್ತಾ ಇದ್ದೀರಿ. ಆಯ್ತಾ? ಹಳೆ ಪುಟ ತೆಗೀರಿ. ಕೆಲವೊಂದು ಈ ಖಾತೆ ಮಾಡೋಕೆ ನಿಮ್ಮಲ್ಲಿರುವ ಭ್ರಷ್ಟಾಚಾರ ನಿಮ್ಮ ಆಫೀಸಲ್ಲಿ ಯಾರನ್ನಾದ್ರೂ ಕೇಳಿ ಪುರಸಭೆಯವರು ಒಳ್ಳೆ ಕೆಲಸ ಮಾಡ್ತಾರೆ ಅಂತ ಹೇಳ್ಬಿಟ್ರೆ ಒಂದು ಮೆಚ್ಚುಗೆ ಕೊಟ್ಬಿಡೋಣ.
ಇಲ್ಲ ಸರ್, ಈಗ ಚೀಫ್ ಆಫೀಸರು ಎಲ್ಲ ಇಲ್ಲಿ ಸರ್, ಇಲ್ಲಿ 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 ಕೇಳಿ ಸರ್.
ಅದಕ್ಕೆ ಸರ್ ನಿಮ್ ಕೈಲಿ ಉತ್ತರ ಸರ್, ನೀವ್ಯಾಕೆ ಹೊಣೆ ಆಗ್ತೀರಿ?
ಸರ್ ಇದೇನು ಗೊತ್ತಾ
ನೀವ್ ಯಾಕೆ ಹೊಣೆ ಆಗ್ತೀರಿ? ಕರ್ರಿ ಚೀಫ್ ಆಫೀಸ್, ನೀವ್ಯಾಕೆ ಹೊಣೆ ಆಗ್ತೀರಿ ನೀವು?
ಸರ್, ಇವತ್ತು ಮೀಟಿಂಗ್ ಹೋಗಿದ್ದಾರೆ ಸರ್ ಅಲ್ಲಿ DC ಆಫೀಸ್ಗೆ.
ಆಯ್ತು ಹೋಗ್ಲಿ, ಈಗ ನಾನು ಹೇಳ್ತೀನಿ.
ಆಯ್ತು ಸರ್, ಇವಾಗ ಸರ್ ನಾಳೆ ನೀವು ಚೀಫ್ ಆಫೀಸರ್ಗೆ ನಾನು ಹೇಳ್ತೀನಿ, ಈ ಥರ ಬಂದಿದ್ದಾರೆ ಸರ್, ಕೊಟ್ಟಿದ್ದಾರೆ ಮೇಡಮು, ನಿಮ್ಮನ್ನು ಕರೆಸ್ಬಿಟ್ಟು ಏನೇನು ಇದೆಯೋ ಅದನ್ನೆಲ್ಲ ಪಟ್ಟಿ.
ಈ ವಾರ
ಇವಾಗ ಅದೇ ಹೇಳಿದ್ರು ನನಗೆ ಫೋನ್ ಮಾಡಿ ಹೇಳಿದ್ರು.
ನನ್ನ ಮಾತು ಕೇಳಿ ಸರ್. ಈಗ ಚೀಫ್ ಆಫೀಸರು ನೀವು ತಹಶೀಲ್ದಾರ್ ಇರಬೇಕು, ಪೊಲೀಸ್ ಇಲಾಖೆ ಇರಬೇಕು, ಪೊಲೀಸ್ ಮಾಧ್ಯಮದವ್ರು ಇರ್ತಾರೆ, ತೋರಿಸ್ಬೇಕಲ್ಲಿ ಏನು ಮಾಡಿದ್ದೀನಿ ಅಂತ.
ಹಾಂ ಸರ್, ಹಾಂ
ನೀವು ಅದೇನು ಮೂಗಿಗೆ ತುಪ್ಪ ಸವರಂಗೆ ಹೋಗ್ಬಿಟ್ಟು 3 ಅವರ್ ಕೆಲಸ ಮಾಡಿ ಬಂದಿದ್ದೀರಿ ಹೋಗಿ ಕೆರೆದ್ಬಿಟ್ಟಲ್ಲಿ. ಇದು ಯಾವ ಲೆಕ್ಕ?
ಎಲ್ಲಿ ಎಲ್ಲಿ ಸರ್?
ಎಲ್ಲಿ ಕೆರೆದಿದ್ದೀರಾ? ಬೆಳಿಗ್ಗೆ 6 ಗಂಟೆಯಿಂದ ನಾನು
ಇದೇನು ಮ್ಯಾನೇಜರು ಅಂತ ನಿಮ್ಗೆ ಗೊತ್ತಿಲ್ಲ ಏನ್ ಕೆಲಸ ಮಾಡ್ತಾರೆ ಏನ್ ಕೆಲಸ ಮಾಡ್ತಾರೆ ನಿಮ್ಗೆ?
ಅಲ್ಲ, ನಿಮಗೆ ಗೊತ್ತಿಲ್ದಂಗೆ ನಿಮ್ಮವ್ರು ಹೋಗಿ ಕೆರ್ಕೊಂಡ್ಬಿಟ್ರು JCBಲಿ. ನಿಮ್ಮವ್ರೆ ಹೋಗಿ ಕಳ್ಸಿ ಮಾಡಿದ್ರೆ ನಿಮ್ಗೆ ಗೊತ್ತಿಲ್ಲ, ಹೆಂಗ್ ಗೊತ್ತು?
ಬೆಳಿಗ್ಗೆ 5 ಗಂಟೆಗೆ ಹೋಗಿ JCB ಕೆರೆದು ಬಂದವರಂತೆ.
ನೀವು ಕಳ್ಸಿಲ್ಲ ಅಂದ್ರೆ ಅವ್ರ ಯಾರನ್ನ ಬಂದ್ ಮಾಡ್ತಾರಾ?
2017-18ರಲ್ಲಿ 1.5 ಕೋಟಿ ರೂಪಾಯಿ ಸ್ಯಾಂಕ್ಷನ್
ನನಗೆ ಗೊತ್ತಿಲ್ಲ ಸರ್, ಅಲ್ಲಿ
ಸರ್
ಆದ
ಹೋಗಿ ಕೆಲಸ
ಇರಮ್ಮ,
ದುಡ್ಡೇನಾಯ್ತು?
ಮಾಡಿ ಸರ್, ಕೆಲಸ ಮಾಡಿಲ್ಲ ಅಲ್ಲಿ ನನಗೆ ಗೊತ್ತಿಲ್ಲ.
ಆಯ್ತು ಆಯ್ತು ಸರ್, ನಿಮ್ಮ ಕೈಲಿ ಆಗಲ್ಲ ಬಗೆಹರ್ಸಕ್ಕೆ.
ಹೌದು
ಅದಕ್ಕೆ ಹೇಳಿದ್ದು ನಮ್ಮ ಚೀಫ್ ಆಫೀಸರ್ ಕರ್ಸಿ.
ಚೀಫ್ ಆಫೀಸರ್ ಬರ್ತಾರೆ ಸರ್.
ಸರಿ ಬರ್ಲಿ, ಒಂದು ಕೆಲಸ ಮಾಡಿ, ಈಗ ನಾನು ಲೆಟರ್ ಕೊಡ್ತೀನಿ ನಿಮಗೆ, ಚೀಫ್ ಆಫೀಸರ್ ಬರಬೇಕು
ಸರ್ ನಾನು ನಿಮಗೆ ಫೋನ್ ಮಾಡಿಬಿಟ್ಟು ಕರೆಸ್ತೀನಿ, ಫೋನ್ ಮಾಡಿಬಿಟ್ಟು ನೀವು ಬನ್ನಿ, ಕೂತ್ಕೊಂಡು ಡಿಸ್ಕಷನ್ ಮಾಡ್ಬಿಟ್ಟು ಸಮಸ್ಯೆ
ಸರ್. ನನಗಲ್ಲ ಸರ್, ನಮಗೆ ಫೋನ್ ಮಾಡ ಸರ್. ಸರ್, ನಮ್ಗೆ ಫೋನ್ ಅಲ್ಲ, ನಮ್ಮ ಸಂಘಟನೆ ಇದೆ, 15 ವರ್ಷ ಸಂಘಟನೆ ಇದೆ, ನಮ್ದು ಅಡ್ರೆಸ್ ಇದೆ. ಇದಕ್ಕೆ ಹಾಕ್ಬಿಟ್ಟು ಒಂದು ಲೆಟರ್ ಬರ್ದು ಸೈನ್ ಸೈನ್ ಹಾಕ್ಬಿಟ್ರೆ ಅದಕ್ಕೆ ಬರ್ತದೆ. ಅಲ್ಲಿ ಯಾರು ಕೊಟ್ಟರು ನನ್ನ ಫೋನ್ಗಲ್ಲ, ನಮ್ಗೆ ಬರೋ ಸಂಘಟನೆ ಬರ್ಬೇಕು, ನನಗೆಲ್ಲ ಬರ್ಬೇಕು.
ಆಗ್ಲಿ ಸರ್, ಆಗ್ಲಿ.
ಆಯ್ತಾ?
ಮಾಡ್ಕೊಳ್ಳಿ.
ಒಂದ್ ಹೇಳ್ತೀನಿ ಕೇಳಿ. ಬರ್ಗಾವತಿ ಕೆರೆದು ಸುಮಾರು 8-10 ವರ್ಷದಿಂದ ಸ್ವಾಮೀಜಿಯವರು ಹೋರಾಟ ಮಾಡಿದ್ರು. ನಮ್ಮ ಜಡದೇವ್ರ ಮಾಡಿ ಸ್ವಾಮೀಜಿ ಸಮೇತ ಹೋರಾಟ ಮಾಡಿದ್ರು. ಇವ್ರ ಕೈಲಿ ಯಾರ ಕೈಲೂ ಆಗಲಿಲ್ಲ, ಯಾರ ಜನಪ್ರತಿನಿಧಿಗಳ ಕೈಲೂ ಆಗಲಿಲ್ಲ. ಅದನ್ನ ಅವ್ರ ಲೆಕ್ಕ ಏನು, ಹೋದನ್ ಹೋಗ್ಲಿ, ಮಕ್ಕಳು ಮರಿ ಸಾಯ್ತಾ ಇರ್ಲಿ, ಇದು ಕೈಲಿ ಬನ್ನಿ ಅಂತ ಅನ್ಕೊಂಡಿರ್ಬೋದು. ಆಯ್ತಾ? ಮೇಕೆ ಸಂತೆ ಕುರಿದು ಆ ಪುಣ್ಯಾತ್ಮರು ಯಾರು ನಮ್ಮ ಭಾಗ್ಯಗೌಡರು ಹೇಳಿದ್ರು, ನಾನು ದುಡ್ಡು ಎಷ್ಟಾಗಲಿ ಕೊಡ್ತೀನಿ, ಹರಾಜು ಕೂಗಿಸ್ಬೇಡಿ ಕೆಂಪೇಗೌಡರು ನಾಡಲ್ಲಿ ಅಂದ್ರು. ಇವ್ರು ಎಂಥವ್ರು ಅಂದ್ರೆ ಯಾರೋ ದಲ್ಲಾಳಿ ಉಳ್ಸಕ್ಕೋಸ್ಕರ ಹರಾಜು ಕೂಗಿಸಿ ಇವತ್ತು ದುಡ್ಡು ದಂಡವಾಗಿ ವಸೂಲಿ ಮಾಡ್ತಾವ್ರೆ. ಆಯ್ತಾ? ಅದರಲ್ಲಿ ಏನಿದು ಬಾತ್ರೂಮ್ ವ್ಯವಸ್ಥೆ ಇಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ, ಎಷ್ಟು ಸರಿ ಹೇಳ್ಬೇಕು ಇದನ್ನ?
ಯಾರೇ ಮೈದಾನ ಮಾಡ್ಕೊಳ್ಳಿ.
ಆಯ್ತಾ? ಆಮೇಲೆ ಇಲ್ಲಿ ಸರ್, ಇಲ್ಲಿ ಸರ್, ಈ ರಾಜಕೀಯದ ಬೋರ್ಡ್ ಎಷ್ಟು ಬೇಗ ರಾರಾಜಿಸ್ಬೋದು. ಈ ರೈತ ಹಸಿರು ಶಾನು ಕಂಡುಬಿಟ್ರೆ ನಿದ್ದೆ ಬರೋ ನಿಮ್ಗೆ?
ಇಲ್ಲ ಸರ್, ಆ ಥರ ಏನಿಲ್ಲ.
ಯಾಕಿಲ್ಲ ಸರ್? ಅಲ್ಲಿ ನಿಂತು ಬೋರ್ಡ್ ಕಿತ್ತ ಅವ್ನು ಯಾರು? ನಾಗರಾಜ್ ಕರೀರಿ, ಮಾತಾಡ್ತೀನಿ ನಾಗರಾಜ್ಗೆ. ನನಗೆ ಬರ್ರಿ, ಬರಕಿಲ್ಲ ಅಲ್ಲಿ. ಆ ಬೋರ್ಡ್ ಕಿತ್ತಾಗ 6 ತಿಂಗಳಾಗದೆ ಆ ಬೋರ್ಡ್ ತಂದು ಯಾವ ಕರ್ಸಿದ್ದಾರೆ?
ಸರ್, ಅವತ್ತೇ ಹೇಳಿದೆ ನಾನು.
ಎಲ್ಲಿ ಕೂಗಿದ್ದಾರೆ ಅವ್ರನ್ನ?
ಕರ್ಸಿದ್ದಾರೆ ನಾನು ಹೇಳ್ತೀನಿ ಇಲ್ಲಿ.
ಎಷ್ಟು ಸರಿ ಹೋಗ್ಬೇಕು ಅವ್ರ ಹತ್ರಕ್ಕೆ ನಾವು?
ಇವೆಲ್ಲ ಬಿಡಿ, ಏನಿಲ್ಲ ಸರ್. ನಾವೇನು ಪುರಸಭೆಯಿಂದ ನಿಮ್ ಪುರಸಭೆಗೆ ಯಾವುದು ಹೇಳ್ತೀನಿ ಕೇಳಿ, ಆ ಬೋರ್ಡ್ ಸಹ ಲೆಟರ್ ಮಡಗಿದ್ದಾನೆ ಇವತ್ತು. ನಿಮ್ಮ ಹತ್ರ ಪರ್ಮಿಷನ್ ತಗೊಂಡು ಹಾಕಿರೋದು, ಯಾವುದು ಓದಿ ಹಾಕಿಲ್ಲ. ಜಾಗ ನಮ್ಮದು, ನೀವೇನು ಅಧಿಕಾರಿಗಳದಲ್ಲ, ಜಾಗ ನಮ್ಮದು. ನಾನು ತಾಕತ್ತಿಂದ ನಾವು ಹಾಕ್ತೀವಿ, ವಿಚಾರ ಬೇರೆ. ಆಮೇಲೆ ಯಾವ್ದು ಫಂಕ್ಷನ್ ಮಾಡಿದ್ರು ಅದಕ್ಕೂ 1,000 ರೂಪಾಯಿ ದುಡ್ಡು ತಗೊಂಡಿದ್ದೀರಾ. ಯಾವ್ದು ಒಂದು ಫಂಕ್ಷನ್ ಮಾಡಕ್ಕೆ ನೀವೇನು ಫ್ರೀ ಕೊಟ್ಟಿಲ್ಲ ನಮಗೆ, ನಾನು ಫ್ರೀ ತಗೊಂಡು ಇಲ್ಲ ನಾನು.
ಸರ್, ನಿಮ್ಮ ಫಂಕ್ಷನ್.
ಯಾವ್ದು ಸರ್, ರೈತ ಫಂಕ್ಷನ್ ಸರ್, ನನ್ನ ಫಂಕ್ಷನ್ ಅಲ್ಲ ಅದು. ನಾನು ದುಡ್ಡು ಕೊಟ್ಟೆ, ಬಿಲ್ಲು ಸಹ ನಾನು ಹಾಕ್ಕೊಂಡಿದ್ದೀನಿ.
ಅಲ್ಲ, ನಿಮ್ಮ ಫಂಕ್ಷನ್ ಅಂದ್ರೆ ರೈತರ ಫಂಕ್ಷನ್.
ಅರ್ಥ ಆಯ್ತಾ? ಅರ್ಥ ಆಯ್ತಾ? ಇದೆಲ್ಲ ಬೇಡ ನಮ್ಗೇನ. ಮಟ್ಟವಾಗಿ ಮಾಡ್ಬೇಕಾದ್ರೆ ಕೆಲ್ಸ್ಕೊಂಡು ರೈತರು ಕೆಲಸ ಮಾಡಂಗಿದ್ರೆ ಮಾಡಿ, ಇಲ್ವಾ ತಿರ್ಗಾ ಸೇಮ್ ಇದೆ ಬೀಗ ಹಾಕ್ತೀವಿ.
ಸರ್, ಇವತ್ತು ಚೀಫ್ ಆಫೀಸರ್ ಇಲ್ಲ, ಚೀಫ್ ಆಫೀಸರ್ ಬರಲಿ, ಕೂತ್ಕೊಂಡು ಮಾತಾಡಿ ಬಗೆಹರಿಸೋಣ ಸರ್. ಏನಿದೆಯೋ ಇಂಜಿನಿಯರ್ ಬರಲಿ. ಯಾಕಂದ್ರೆ ಸುಮ್ಮನೆ ಈಗ ಇದೆಲ್ಲ ಮಾಡ್ಕೊಂಡು ಕೂತ್ಕೊಂಡ್ರೆ ಅವ್ರ ಆಬ್ಸೆನ್ಸ್ ಅಲ್ಲಿ ಮಾಡಿದ್ರೆ ಏನು ಇದಾಗಲ್ಲ ಅಲ್ವಾ? ಅವರೆಲ್ಲ ಇರ್ತಾರೆ, ನಾವು ನೀವು ಇಲ್ಲಿ ಎಷ್ಟು ಮಾಡಿದ್ರು ಅಲ್ವಾ?
ಸರ್, ನಿಮ್ಗೆ ಅರ್ಥ ಅರ್ಥ ಆಗ್ತಿದೆ.
ಇಂಜಿನಿಯರ್ ಅರ್ಥ ಆಯ್ತು ಸರ್. ಅರ್ಥ ಆಯ್ತು.
ಇದು ನಮ್ದು 12-13 ವರ್ಷ ಹೋರಾಟ, ನಿಮ್ದು 3 ತಿಂಗಳದ ಹೋರಾಟ ಅಷ್ಟೇ. ನಮ್ಗೂ ನಿಮ್ಗೆ ಇರೋ ವ್ಯತ್ಯಾಸ.
Yes, sir.
ಆಯ್ತಾ? ನಮ್ದು 13 ವರ್ಷ ಹೋರಾಟ, ಸ್ವಾಮೀಜಿಗಳು ಸೇರಿಸಿ, ನಮ್ಮ ಒಬ್ರದ್ದೆಲ್ಲ ಸುಮಾರು ರೈತರುಗಳು ಹೋರಾಟ ಕುಂತ್ಕೊಂಡು ಸ್ವಾಮೀಜಿಗಳು ಗೊತ್ತದೆ. ಇದ್ರ ವಿಷಯ ಮಾತಾಡಲ್ಲ ಈಗ. ಹೇಳಿದ್ರಲ್ವಾ, 3 ದಿನ ಬಿಡ್ತೀನಿ, ಆಮೇಲೆ ಪೊಲೀಸ್ ಇಲಾಖೆಗೆ ಹೇಳ್ತೀನಿ, ಕೂತ್ಕೊತೀರ.
ಆಗ್ಬೋದು ಸರ್.
ಆಗ್ಬೋದಾ? ಈಗ ಇನ್ನೊಂದು ನಂದು ಮನವಿ ಇದು.
ಹೇಳಿ ಸರ್.
ಆಯ್ತು. ಪುರಸಭಾ ಮುಖ್ಯಾಧಿಕಾರಿಗಳಿಗೆ ಮಾಗಡಿ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ತಮ್ಮ ಗಮನಕ್ಕೆ ತರಬಯಸುವುದೇನೆಂದರೆ, ಸುಮಾರು ವರ್ಷಗಳಿಂದ ತಾಲೂಕು ರೈತ ಸಂಘ ಅಸ್ತಿತ್ವದಲ್ಲಿದ್ದು, ರೈತರ ಕುಂದುಕೊರತೆಗಳು, ಸಮಸ್ಯೆಗಳ ಬಗ್ಗೆ ಚರ್ಚಿಸಲು ಹಾಗೂ ಸಭೆಗಳನ್ನು ನಡೆಸಲು ಕಚೇರಿ ಇಲ್ಲದಿರುವ ಕಾರಣ ತಮ್ಮ ಪುರಸಭಾ ವ್ಯಾಪ್ತಿಯಲ್ಲಿರುವ ಯಾವುದಾದರೂ ಒಂದು ಮಳಿಗೆಯನ್ನು ನೀಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ತೇವೆ. ಇದನ್ನ ನಾವು ಯಾರು ಜನಪ್ರತಿನಿಧಿಗಳು ಹೇಳಿದ್ದು, ಒಂದು ಜಾಗ ಕೊಡಿ ಅಂತ. ಅವ್ರೇನೋ ಕೊಡ್ತಾರೆ ನಿಧಾನಕ್ಕೆ, ಲಾಸ್ಟ್ಗೆ ಇನ್ನು 3 ವರ್ಷ, 1 ವರ್ಷದ ಕೊಡ್ಬೋದು.
ಅಲ್ಲಿವರೆಗೂ ನೀವು ಕೇಳ್ತಾ ಇದ್ದೀರಿ.
ನನಗೆ ಮಳಿಗೆ ಕೊಡಿ, ಮಳಿಗೆ ಜಾಗ ಅದನ್ನು ಹೇಳ್ತೀನಿ, ನಾನು ಹೇಳ್ತೀನಿ, ಆಯ್ತಾ? ಯಾರ್ಯಾರಿಗೋ ಬಾಡಿಗೆ ಕಟ್ತೋರ್ಗೆ 6 ತಿಂಗಳು 3 ತಿಂಗಳು ಕೊಡ್ತೀರ, ನಾವು ನಿಯತ್ತಾಗಿ ಬಾಡಿಗೆ ಕೊಡ್ತೀವಿ. ನಾವು ಯಾರ ಬಾಡಿಗೆ ಕಟ್ಕೊಟ್ವಿ, ಒಂದು ಒಳ್ಳೆ ನಮ್ಮ ಕಚೇರಿ ಕೊಡಿ, ರೈತರಿಗೆ ಕುಂದು ಕೊರತೆ ಅಲ್ದಕ್ಕೆ ಕುಂತ್ಕೊಂಡು ಏನೋ ಮಾತಾಡಿ ಸಮಸ್ಯೆ ಏನಾದ್ರು ಬಗೆಹರಿಸ್ತೀವಿ. ಇಲ್ಲ ಅದು ಆಗಿಲ್ಲ ಅಂದ್ರೆ ಇಲ್ಲ ಒಂದು ಗುಡ್ಡ ಹಾಕಿದ್ವಿ ಮುಂದೆ ಕಡೆ ಒಂದು, ಇನ್ನೇನು ಮಾಡಕ್ಕಲ್ಲ, ಗುಡ್ಡ ಹಾಕಿದ್ದೀವಿ ಅಷ್ಟೇ, ಕೊಡ್ತಿರ್ತಾನೆ.
ಏನ್ ಗೊತ್ತಾ ಈಗ ಎಸಿ ಸಾಹೇಬ್ರು ಅಡ್ಮಿನಿಸ್ಟ್ರೇಟಿವ್ ಇದ್ದಾರೆ, ರೆಸಲ್ಯೂಷನ್ ಮಾಡಿಬಿಟ್ಟು
ಸರ್, ರೈತರು ಕೊಡಿ ಸರ್, ಬೇರೆ ಯಾರಿಗೆಲ್ಲ, ಯಾರ ಕಾಕ್ರಿಗಲ್ಲ, ರೈತರು ಕೊಡಿ ಒಂದು ಆಫೀಸ್.
ಆಗಲಿ ಸರ್, ಆಗಲಿ ಸರ್. ಡೆಮಾಲಿಷನ್ ಮಾಡಕ್ಕೆ
ಸರ್, ಏನಾರ ಮಾಡ್ಕೊಳ್ಳಿ ಸರ್, ನೀವು ಡೆಮೊಲೇಷನ್ ಮಾಡಿ ನನಗೆ ಗೊತ್ತಿಲ್ಲ. ನಮಗೆ ನೀವು ಬಾಡಿಗೆ ತಗೊಳ್ಳಿ, ಅಡ್ವಾನ್ಸ್ ಎಷ್ಟು ಹೇಳಿ ಕೊಡ್ತೀವಿ, ಒಂದು ರೂಮ್ ಕೊಡಿ ನಮ್ಗೆ ಅಷ್ಟೇ. ಇಷ್ಟೇ ಕೇಳೋದು ಸರಿ.